ಲೇ ಸಂಗೀತ, ಸಂಗೀತ, ಲೇ ಲೇ ಸಂಗೀತ. ಅಯ್ಯೋ, ಏನು ಹಣೆ ಬರೋಣಪ್ಪ ನಮ್ದು. ಎಲ್ಲಿದ್ರು ಹುಡ್ಕೊಂಡ್ ಬಂದ್ಬಿಡ್ತಾಳಲ್ಲ ಇವಳು. ಹಾ.
ವೈದೇಹಿ, ಎಲ್ಲ ಕಡೆ ಹುಡುಕಿದ್ನಮ್ಮ, ಕಾಣಿಸ್ತಾನೆ ಇಲ್ಲ ಹೋಗ ಅವರಿಬ್ರು.
ಅಲ್ಲ, ಬೇಡ ಬೇಡ ಅಂದ್ರು ಇವನು ನನ್ನ ಮಾತೇ ಕೇಳಲ್ಲ ನೋಡ್ತಾ.
ಎಲ್ಲೂ ಯಾವ ಪಾರ್ಕು, ಮನೆ ಹೋಗಿದ್ದು ಪಾರ್ಕು, ಮನೆ ಹತ್ರ ಇರೋ ಪಾರ್ಕು ಎಲ್ಲ ಹುಡ್ಕೊಂಬತ್ತೀನಿ. ಅದು ಎಲ್ಲಿ ಕರ್ಕೊಂಡು ಹೋದ್ನೋ ಏನು ಕತೆನೋ. ಬೇಡ ಬೇಡ ಅಂದ್ರು ಇವನು ಹರ್ಷ ಕೇಳೋದೇ ಇಲ್ಲ ನಮ್ಮ ಮಾತು.
ಥು, ಹೋಗಪ್ಪ.
ಇದೇನು ಹಿಂಗೆ ನಿದ್ದೆ ಹೋತಾವಳೆ? ನಿದ್ದೆ ಗಿರಾಮ್ ಕಟ್ಕೊಂಡಂಗೆ ಅದೇನು ಕೆಲಸ ಮಾಡ್ತಾ ಇದ್ಲು ನಿದ್ದೆ ಹೋಗ್ದಿರಾ?
ಏ ಸಂಗೀತ, ಸಂಗೀತ, ಏ ಏನಮ್ಮ ನಿದ್ದೆ ಹೋಗಕ್ಕೂ ಬಿಡಲ್ಲ. ನೆಮ್ಮದಿಯಾಗಿ ನಿದ್ದೆ ಮಾಡೋಣ ಅಂತ ನಾನು ಬಂದ್ರೆ ಏನ್ ನೀನು? ಬಾಯಿ ಮುಚ್ಚ ಸಾಕು, ಬಾಯಿ ಮುಚ್ಚು. ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ ನಿದ್ದೆ ಮಾಡಕ? ಹೋಗಿ ಮನೆ ಹತ್ರಕ್ಕೆ. ನಾನು ಹೋಗಲ್ಲಮ್ಮ ಇವಳ ಹತ್ರ. ನನ್ನ ಮಗನು ನನ್ನ ಸೊಸೆ ನೆಮ್ಮದಿಯಾಗಿದ್ದಂಗೆ. ಹ್ಞೂ.
ಅಲ್ಲಮ್ಮ, ಇಷ್ಟಪಟ್ಟು ಕಟ್ಟಿರೋ ಮನೆ ನಿನಕಂತ ಬಿಟ್ಕೊಟ್ಬಿಟ್ಟು ಬಂದ್ರಲ್ಲಮ್ಮ. ನಿನ್ನ ಪಾರ್ಕ್ ನೀನು ಇದ್ದಿರ ಏನಮ್ಮ ಇದು? ಇವಾಗ ಏನೋ ನಾವಿಬ್ರು ಇದ್ರಿ ಸರಿ, ನಾಳೆ ಬೆಳಗ್ಗೆ ಸೊಸೆ ಬಂದ್ರೆ ಏನು ಅನ್ಕೊಳಲ್ಲ? ಏನಪ್ಪ ಈ ಮನೆ ಹೆಣ್ಮಗು ಯಾವಾಗ ನೋಡು ಇಲ್ಲೇ ಇರ್ತಾಳೆ ಅಂತ ಅನ್ಕೊಳಲ್ಲ?
ಯಾಕಪ್ಪ ನೀವು ಹಿಂಗೆಲ್ಲ ಮಾತಾಡ್ತೀರಾ? ಇರೋದನ್ನ ಮಾತಾಡ್ತಾ ಇರೋದು. ಮೊದಲೇ ಅವ್ನು ಕಣ್ಣು ಕಳ್ಕೊಂಡು ಅವನ ಏನೋ ದೊಡ್ಡ ಮನ್ಸು ಮಾಡಿ ಹೆಣ್ಣು ಕೊಡ್ತಾವ್ರೆ. ಆ ಹುಡುಗಿ ನಾವ್ ಹೆಂಗ್ ನೋಡ್ಕೊಬೇಕು, ಹೆಂಗೆ ನೋಡ್ಕೊಬೇಕು? ಅಯ್ಯೋ, ಆ ಹುಡುಗಿ ಆರಾಮಾಗಿ ಕೂತ್ಕೊಳ್ಳಿ, ನೀನು ಸುಮ್ಮನೆ ರಮ್ಮ, ಕೂತ್ಕೊಂಡಿರ್ಲಿ ಆರಾಮಾಗಿ. ನಾನು ಎಲ್ಲ ಕೆಲಸ ಮಾಡ್ತೀನಿ, ನೀನೇನ್ ಮಾಡ್ಬೇಕಾಗಿಲ್ಲ. ನಿಂಗೂ ಒಂದು ಸಂಸಾರ ಅದೇ. ಎದ್ದೇಳ ಮೇಲೆ, ಎದ್ದೇಳ ಮೇಲೆ. ಅಮ್ಮ, ಅಪ್ಪ.
ಹರ್ಷ.
ಅಲ್ಲಪ್ಪ, ಎಲ್ಲೋಗಿದ್ರ? ನಿಮ್ಮ ಅಪ್ಪನ ಎಲ್ಲ ಪಾರ್ಕು ಹುಡ್ಕೊಂಬಂದವ್ನಿಗೆ ಎಲ್ಲೋಗಿದ್ರಿ ನೀವು? ಅಯ್ಯೋ, ಸುಮ್ಮನೆ ಕೆರೆ ಕಡೆ ಹೋಗಿದ್ರಮ್ಮ, ನಾವು ಕೆರೆ ನೋಡ್ಕೊಂಬರೋಣ ಅಂತ.
ಅಯ್ಯೋ ಭಗವಂತ, ಏನಕ್ಕಪ್ಪ ಹೋಗಿದ್ದೆ ಕೆರೆ ಹತ್ರ ನೀನು? ಹಾಂ, ಎಲ್ಲಿ ಗೊತ್ತಾ ಇದೆಯಾ?
ಲೇ, ಎದ್ದೇಳ ಮೇಲಕ್ಕೆ. ನನ್ನ ಮೇಲೆ ಮಲ್ಕೊಂಡಿರೋದು? ಓ, ನೀನ್ ಇಲ್ಲಿ ಮಲ್ಕೊಂಡಿದ್ದೆ. ಎದ್ದೇಳಕ, ಕೂತ್ಕೊಳ್ಳೋ ಸೋಫಾ ಮೇಲೆ ನೀನ್ ಯಾಕೆ ಮಲ್ಕೊಂಡಿರೋದು? ತಡಿ, ಕೆಳಗೆ ಕೆಳಿತೀನಿ ತಡಿ. ಅಯ್ಯೋ ಲೇ ಹರ್ಷ, ಎದ್ದೇಳಕ, ಎದ್ದೇಳಕ ಕೋ.
ನೋಡಮ್ಮ ಏನು ಕೆಲಸ ಕೊಡ್ತಾಳೆ. ಎದ್ದೇಳಮ್ಮ ನೀನು. ಕೂತ್ಕೊಳ್ಳೋ ಜಾಗದಾಗ ನಮ್ಗೆ ಯಾಕಮ್ಮ ಮಲ್ಕೊಂಡಿರೋದು ನೀನು?
ಎಲ್ಲಿದ್ಯಕ್ಕ? ಕೂತ್ಕೊಂಡಿದ್ದೀನೋ? ಹೌದಾ, ಸರಿ ಸರಿ. ಲೇ, ಯಾಕೋ ಹಿಂಗ್ ಹೊಡಿತಾ ಇದೀಯಾ? ನಾನೇ ಕೊಡಿಲಿ ನಿನ್ನ? ಅಲ್ಲ, ಆವಾಗಿಂದ ನೋಡಿದ್ರೆ ಹೊಡಿತಾನೆ ಇದೆಯಲ್ಲ, ಯಾಕೋ? ನೀನ್ ಪಕ್ಕಕ್ಕನೆ ಕೂತ್ಕೊಳ್ಳ, ಅವನ್ಗಿನ್ ಕಣ್ ಕಾಣಿಸ್ತೈತೇನೆ ನೀನ್ ಎಲ್ಲಿದ್ಯಾ ಅಂತ ನೋಡಕ್ಕೆ? ಅಯ್ಯೋ ಪಾಪ, ಅಕ್ಕನ್ಗೆ ಆವಾಗಿಂದ ಹೊಡಿತಾನೆ ಇದೀನಲ್ಲ. ಲೇ, ಯಾಕೋ? ಅಯ್ಯೋ ಅಕ್ಕ, ಇನ್ನೂ ಇಲ್ಲೇ ಕೂತ್ಕೊಂಡಿದ್ಯಾ ನೀನು? ದೊಡಪ್ಪ.
ಓ ಚಂದನು, ಅಲ್ಲಪ್ಪ ಎಲ್ಲೋಗ್ಬಿಟ್ಟಿದ್ರಿ ನೀವು?
ನಾವ ಸುಮ್ಮನೆ ಹಿಂಗೆ ಓಡಾಡ್ಕೊಂಬರಕ್ ಹೋಗಿದ್ರಿ. ಹ್ಞೂ ದೊಡಪ್ಪ, ನಂಗೆ ಒಂದು 50,000 ಕಾಸಿದ್ರೆ ಕೊಡಿ ದೊಡಪ್ಪ.
ಓ, ಎಲ್ಲಿಂದ ಬಂತಪ್ಪ ನಮ್ಗೆ ಅಷ್ಟೊಂದು ದುಡ್ಡು? ನಮ್ಮ ಹತ್ರ ಅಷ್ಟು ದುಡ್ಡು ಇದ್ದಿದ್ರೆ ನನ್ನ ಮಗನ ನಾವು ಕರ್ಕೊಂಡು ಹೋಗದೆ ಇರ್ತಾ ಇದ್ರಾ? ಹಾಂ, ಅವ್ನು ಬೇರೆ ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ, ಏನೂ ಇಲ್ಲ. ನಮಗೆ ಜೀವನ ಮಾಡೋದು ಕಷ್ಟ ಆಗ್ಬಿಟ್ಟೈತೆ. 50,000 ದುಡ್ಡು ಎಲ್ಲಿಂದ ತಂದ್ಕೊಡೋಣಪ್ಪ? ನಮ್ಮ ಹತ್ರ 1 ರೂಪಾಯಿ ಕೂಡ ಇಲ್ಲ.
ಇದ್ಯಾರ ಚಂದನ ಈ ಅಪ್ಪನ? ಆ, ನನ್ನ ಬಾಡಿಗಾಲ್ ದೊಡಮ್ಮ. ಓ, ಬಾಡಿಗಾಲ. ಓ ಸರಪ್ಪ, ನಮ್ಮ ಹತ್ರ ಇಲ್ಲಪ್ಪ ದುಡ್ಡು. ಸಂಗೀತಕ್ಕ, ನಿನ್ನ ಹತ್ರ ಏನದ?
50 ಪೈಸೆ ಇಲ್ದಿರ ಹೋಗ್ಲಿ, 50,000 ಕೇಳ್ತಾವ ನೋಡಿ ಇವನು. ಇಲ್ಲ ಹೋಗಪ್ಪ ನನ್ನ ಹತ್ರ, ನಡಿ ಹೋಗೋಣ.
ಯಾವಾಗ ಕೊಡ್ತೀಯ ಕಾಸು?
ಕೊಡ್ತೀನಿ ನಡಿ. ಅಲ್ಲಪ್ಪ ಹೇಳ್ದಿರ ಮಾಡ್ದಿರ ನೀವು ಎತ್ತಂದ್ರೆ ಹತ್ತು ಹೋಗ್ಬಿಟ್ರೆ ಏನು ಮಾಡೋದು ಹೇಳು? ಏ ಸುಮ್ಮನೆ ಹಿಂಗೆ ಸುತ್ತಾಡ್ಕೊಂಬರ್ಕ್ ಹೋಗಿದ್ರಮ್ಮ, ನೀನೇನು ಅದಕ್ಕೆ ತಲೆ ಮೇಲೆ ಏನೋ ಬಿತ್ತೊಳಂಗೆ ಯೋಚನೆ ಮಾಡ್ತೀಯಾ? ಯೋಚನೆ ಮಾಡಬೇಡ ಸುಮ್ಮನೆ, ಎಲ್ಲೋದ್ರೂ ನಾನು ವಾಪಸ್ ಬರ್ತೀನಿ.
ಏನು ಬರ್ತೀಯೋ ಏನಪ್ಪ, ಕಣ್ ಕಾಣಿಸಲ್ಲ ಏನೂ ಇಲ್ಲ.
ಮಾ ಅದಕ್ಕೆ ಮುಂಚೆ ಕಣ್ ಕಾಣಿಸಲ್ಲ ಕಣ್ ಕಾಣಿಸಲ್ಲ ಅಂತೀರಾ, ಯಾಕಪ್ಪ ಹಂಗೆಲ್ಲ ಮಾತಾಡ್ತೀರಾ?
ಅಯ್ಯೋ, ಯಾವುದೋ ಜ್ಞಾನದಾಗ ಮಾತಾಡ್ಬಿಟ್ನಪ್ಪ, ನೀನು ಅದನ್ನೇ ಮನ್ಸಿಗೆ ತಿಳ್ಕೊಂಬೇಡ.
ಇಲ್ಲ ಇಲ್ಲ. ಏ ಸಂಗೀತ ಹೋಗು ಮನೆಗೆ ಹೋಗು. ನಾನು ನಿನ್ನ ತಲೆ ಮೇಲೆ ಕೂತ್ಕೊಂಡಿದ್ದೀನ? ನಾನು ಇಲ್ಲಿ ಮೆಟ್ಲ ಮೇಲೆ ಕೂತ್ಕೊಂಡಿದ್ದೀನಿ, ಸುಮ್ಮನೆ ಇರುವ. ಸಂಗೀತಕ್ಕೆ ಓದ್ತಾಳೆ ಸುಮ್ಮನೆ ಇರಮ್ಮ, ಓದ್ತಾಳೆ. ನಾಳೆ ಬೆಳಗ್ಗೆನೆ ಹೊರಟ್ಬಿಡ್ತಾಳೆ, ಸುಮ್ಮನೆ ಇರು. ನಿಂಗೆ ಕೇಳಲ್ಲ ಕೇಳಲ್ಲ, ಹಂಗೆ ಓಡೋಗ್ಬಿಡ್ತಾಳೆ. ಏ ನಾನೇನು ಹೋಗ್ಲಿ ಹೋಗಲೇ. ಓದ್ತೀಯ ಸುಮ್ಮನೆ ಇರಕ್ಕ ನೀನು? ಯಾರಿಗೂ ಹೇಳ್ದೆ ಮಾಡ್ದೆ ಓಡೋಗ್ಬಿಡ್ತೀಯಾ? ಯಾರಿಗೂ ಹೇಳ್ತೀರಾ ಮಾಡ್ತೀರಾ ಓಡೋಗ್ಬಿಡ್ತೀನಾ? ಹ್ಞೂ ನೋಡ್ತಾ ಇರು. ಅತ್ತೆ ಅತ್ತೆ ಗುಂಡತ್ತೆ ಗುಂಡತ್ತೆ.
ಅದ್ಯಾಕೆ ಹಂಗೆ ಕೂತ್ಲಿಕ್ತಾ ಇದೆಯಾ?
ಅಲ್ಲಮ್ಮ ಏನೋ ಹಂಗಾಮ್ ತಪ್ಪೆ, ಈ ಮನೆಗಿದ್ರೆ ಏನು ಅದೇನು ಕೂಲ್ ಕೂಟುವಾಗದ ತಿನ್ನಕ್ಕನಾತದ ಊಟನ? ಹೇಳ್ಕೊಂಡಾಗ ನೀವು ಸಾರು ಇಲ್ಲಿ ಬರೆದ್ರೆ ಅಲ್ಲಿ ಹೋತದೆ. ಅದೇನು ತಿಂತಾ ಇದ್ದೀರಾ ಅದೇನು ಕತೆನಮ್ಮ ಈ ಊಟಗಳನ್ನ? ನಾನಿದ್ದಾಗ ಹೆಂಗ ಮಾಡ್ತಾ ಇದ್ನಿ ಗಟ್ಟಿಗೆ, ಒಂದ್ ಹತ್ರ ಹಾಕಿದ ಸಾರು ಮುಂದಕ್ಕೆ ಜರ್ತಾ ಇರಲಿಲ್ಲ. ಇದೇನು ಊಟನಾ?
ಚೆನ್ನಾಗಿ ಅದಲ್ಲೇ ಗೀತಾ ಚೆನ್ನಾಗೆ ಮಾಡ್ತಾಳೆ, ಅವಳ ಕೈ ರುಚಿ ಚೆನ್ನಾಗದ್ಲೆ, ಸಾವಿತ್ರಿಕಿನ ಚೆನ್ನಾಗಿ ಮಾಡ್ತಾಳೆ.
ಸಾಕು ಬಾಯಿ ಮುಚ್ಚು, ನಾನೇ ಚೆನ್ನಾಗಿ ಮಾಡ್ತಾ ಇಲ್ಲ. ಹಿಂಗು ತೆಂಗು ಇದ್ರೆ ಮಂಗನ್ ಕೂಡ ಅಡುಗೆ ಮಾಡ್ತದೆ.
ಅದೇನೋ ಅಮ್ಮ ನನಗೆ ತಿಳಿದು, ನೀರು ಸಾರು ಅಂತಂತ ಇದೆಯಾ, ಗಟ್ಟಿಗೆನ ಮಾಡ್ತಾಳೆ, ತರಕಾರಿ ಎಲ್ಲ ಹಾಕಿ ಚೆನ್ನಾಗೆ ಮಾಡ್ತಾಳೆ ಅವಳು.
ಸಾಕು ಬಾಯಿ ಮುಚ್ಚಬೇಕು, ಇಲ್ದಿದ್ದೆಲ್ಲ ಹೇಳ್ಬೇಡ ನೀನು. ಹ್ಞೂ ಏನು ಇವಳು ಏನೋ ಮಾತಾಡ್ತಾಳೆ ನನ್ನ ಮಗಳ ಸುದ್ದಿ. ಅಲ್ಲ ತೋಟದಾಗ ದುಡಿಯೋ ಗಂಡಸರಿಗೆ ನ್ಯಾಯವಾಗಿ ಕೂಳ್ ಬೇಡ, ಈ ಕೂಳ್ ಮಾಡಾಕಿದ್ರೆ ಯಾರು ತಿಂತಾರೆ?
ಲೇ ಚಿಕ್ಕೋನ್ಕ ಏನನ ಊಟದಾಗ ಒಂಚೂರು ಹೆಚ್ಚು ಕಮ್ಮಿ ಆದರೆ ಅವನು ಗಲಾಟೆ ಮಾಡ್ತಾನೆ, ಅವನೇ ಕಲ್ದಿರ ತಿನ್ಬಿಟ್ಟು ಆತ, ನೀನೇನೆ ನೀನು?
ಹ್ಞೂ ಅವ್ನಿಗೆ ಬಲ್ ತಿಳಿದು ಬಿಡ್ತದೆ, ಯಾವುದೋ ಒಂದು ಹಾಕಿದ್ರೆ ಸಾಕು ಅಂತ ಕಾಯ್ಕೊಂಡಿರ್ತಾನೆ ಅವನು. ಗೊಲೆ ಅಡುಗೆ ಮಾಡ್ತೀರಿ ಬಿಡಮ್ಮ ತೂ, ಅದೇನು ಅಡುಗೆಗಳು ಮಾಡಾಟು. ಅವ್ರ ಅಮ್ಮನ ಅವ್ರಪ್ಪನ ಅದೇನು ಬುದ್ಧಿ ಕಲ್ಸವ್ರ, ನಿಮ್ಮಪ್ಪನು ನಿಮ್ಮ ಅಮ್ಮನ ಹೆಂಗೆ ಕಲ್ಸವ್ರ ಬುದ್ಧಿ ಹಂಗೆ ನಾವು ಕಲ್ಸಿರೋದು ನನ್ನ ಮಗಳ್ಕ. ನನ್ನ ಮಗಳು ಸುದ್ದಿ ಮಾತಾಡಕ ನೀನು ಅವಳೆ, ನೀನು ಎತ್ನೋಳೆ, ಎಲ್ಲಿಂದ ಬಂದಿದ್ಯಾ ನೀನು? ಹಾಂ ನಿನಗೆ ಯಾವಳು ಹೇಳಿದ್ಲು? ನಿನಗೆ ಯಾವಳು ಹೇಳಿದ್ಲು? ನಿನ್ನ ಕೆಲಸ ಅಷ್ಟೆಷ್ಟು ನೋಡ್ಕ. ಈ ಮನೆಗೆ ಬಂದು ಮಾತಾಡೋ ಅಧಿಕಾರ ನಿನ್ಕಿಲ್ಲ. ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು, ಬಂದಿದ್ದಾರಕ್ಕೆ ಸುಮ್ಕ ಇಲ್ಲ ಅಂತ. ಬಾಯಿ ಮುಚ್ಕೊಂಡು ನಾನು ಯಾಕೆ ಹೋಗ್ಲಿ? ಇದು ನಂದು ಹುಟ್ಟದ ಮನೇನೆ, ನಿಂಗೆ ಎಷ್ಟು ಅಧಿಕಾರ ಅದ ಅಷ್ಟೇ ಅಧಿಕಾರ ನಂಗೂ ಅದೇ. ನೀನ್ ನನ್ನ ಹತ್ರ ಮಾತಾಡ್ಬೇಡ, ನಿಂಕ ನಂಕ ಯಾವುದೇ ಸಂಬಂಧ ಇಲ್ಲ. ನಾನು ನಮ್ಮ ಅತ್ತೆ ಕೇಳ್ತಾ ಇದ್ದೀನಿ, ನೀನ್ ಕೇಳಿಲ್ಲ, ನೀನ್ ನನ್ನನ್ನು ಮಾತಾಡ್ಸ್ಬೇಡ. ಎಲ್ಲ ಹೋಗಿ ಬಿದ್ದಿದ್ದಲ್ಲ, ಇವಾಗ ಏನ್ ಕೈಲಿ ಬಂದು ಈ ಪಾಠಕ್ಕೆ ಬೀಳ್ತಾ ಇದೀಯಾ? ನನ್ನ ಇಷ್ಟ, ನಾನು ಎಲ್ಲನ ಬಿದ್ದಿರ್ತೀನಿ, ಎಲ್ಲನ ಇರ್ತೀನಿ. ಅದನ್ನೆಲ್ಲ ಕೇಳಕ ನೀನ್ ಯಾರೋ? ನೀನ್ ಎತ್ನೋಳು. ಹಾ ಹಿಂದೆ ಬಂದಳ ಮುಂದೆ ಬಂದಳ, ನೀನೇ ನನ್ನ ರಕ್ತ ಸಂಬಂಧಿನ? ನೀನ್ ಯಾರು ಮಾತಾಡಕ? ನೀನ್ ಇಲ್ಲಿ ಮಾತಾಡ್ಬೇಕಾಗಿಲ್ಲ. ಅವಲೇ ಸೂಪ್ನಾತಿ, ಎಷ್ಟೇ ಮಾತಾಡ್ತಾ ಇದೀಯಾ? ಎಷ್ಟು ಮಾತಾಡ್ತಾ ಇದೀಯಾ ಈ ಬಂಗಾರಿ ಹತ್ರ? ಲೇ ಸಿಗಿಳು ಸಿಗಿಳು ತ್ವಾಡ ಕಟ್ಬಿಡ್ತೀನಿ ಈ ಬಂಗಾರ ಸುದ್ದಿಕ್ಕೆ ಬಂದಿದ್ಯ ಅಂದ್ರೆ. ಬಂಗಾರಿ ಬಂಗಾರಿ ಬಾ ಅಂತ ಕೂಗ್ದಾರ ಯಾರು ನಿನ್ನ? ಯಾರ ಕೂಗಿದ್ದು? ಯಾರ ಕೂಗ್ಬೇಕು? ಯಾರ್ಯಾಕಮ್ಮ ಕೂಗ್ಬೇಕು? 10 ಜನ ಮುಂದೆ ತಾಳಿ ಕಟ್ಸ್ಕೊಂಡಿರೋಳು ನಾನು, ನಿನ್ನ ಮಗಳಂಗೆ ಓಡೋಗಿರೋಳಲ್ಲ ನಾನು.
ಇಲ್ಲೋಳು ಬಂಗಾರಿ. ಲೇ ಬಂಗಾರಿ, ಬಂಗಾರಿ, ನಾನು ಅಳಿನ ಹತ್ರ ಹೋಗಿ ಏನೇನು ಕೇಳ್ಬೇಕು ಹೇಳೆ? ಒಣಗೋಗಿರೋದು ಹೂವ, ಒಣಗೋಗಿರೋದು ಸೊಪ್ಪು ಅದು ಕೇಳ್ಬೇಕೇನೆ? ಏನಮ್ಮ ನಿಂದು ಗೋಳು? ಲೇ ಅದೇ ಹೇಳ್ದಲ್ಲ ಅಳಿನ ಅಳಿನು ಒಣಗೋಗಿರೋ ಸೊಪ್ಪು, ಒಣಗೋಗಿರೋ ಹೂವ, ಒಣಗೋಗಿರೋ ಬಟ್ಟೆಗಳು ತಂದು ಕೊಡ್ಬೇಕು, ಅದನ್ನ ಕೇಳ್ಬೇಕು ಅಂತ ಹೇಳ್ದಲ್ಲ, ಏನೇನು ಕೇಳೋದು? ನಂದೊಂದು ಕತೆ ಆದ್ರೆ ಈ ಅಮ್ಮಂದೊಂದು ಕತೆ. ಲೇ ನಿನಗೆ ಎಷ್ಟು ಅಧಿಕಾರ ಅದೋ ನನ್ನ ಮಗಳಿಗೂ ಅಷ್ಟೇ ಅಧಿಕಾರ ಅದೇ, ತಿಳ್ಕೊಂಬಿಡು. ನನ್ನ ಮಗಳಿಗಾಗನ ಒಂದು ಗಂಡು ಮಗು ಆಗ್ಲಿ, ಆಮೇಲೆ ನಿಂಕಿರೋದು. ಹ್ಞೂ ಗಾಶರನ್ನೇ ಬಿಡಿಸ್ಬಿಡ್ತೀನಿ ನಿಂಕ. ಗಂಡು ಮಗುವನಾಗ್ಲಿ ಹೆಣ್ಣು ಮಗುವನಾಗ್ಲಿ ನನಗೇನಾಗ್ಬೇಕು? ನಾನು ಈ ಮನೆ ಸೊಸೆ. ಇಷ್ಟು ದಿನ ಆಗದೆ ಯಾವತ್ತನ ಅವಳನ್ನ ಮಾತಾಡ್ಸೋಣ ನಮ್ಮ ಮಾವನ? ಅವಳ ಕೈಯಿಂದ ಒಂದು ಲೋಟ ನೀರು ಕುಡ್ದವನ? ಹಾಂ, ನನ್ನನ್ನು ಎಷ್ಟೇ ಬೈಲಿ ಏನೇ ಮಾಡಲಿ ಸರೋಜಮ್ಮ ಅಂತ ಅನ್ಕೊಂಡು ಬರ್ತಾ ಇದ್ದೆ ನಮ್ಮ ಮಾವನ ಮನೆ ಒಳಕ್ಕ. ಅಷ್ಟು ಮರ್ಯಾದೆ ಉಳಿಸ್ಕೊಂಡಿದ್ದೀನಿ ನಾನು ನಮ್ಮ ಮಾವನ ಹತ್ರ. ನಿನ್ನ ಮಗಳ ಕಾಯಿ ಹೋಗ್ತಾ ಇಲ್ಲ.
ಲೈ ಬಾಯಿ ಮುಚ್ಚೆ, ಸಾಕಂತ ಬಾಯಿ ಮುಚ್ಚೆ. ಇದೆಲ್ಲ ಕೇಳಿಸ್ಕೊಂಡಳು ಬಸ್ರಂತು ಮನ್ಸಿಗೆ ನೋವು ಮಾಡ್ಕೊಂತಾಳೆ. ಬಾಯಿ ಮುಚ್ಕೊಂಡಿರ್ಬೇಕು, ಏನೋ ಆ ಅಪ್ಪನ ಮನ್ಸಿಗೆ ಬೇಜಾರಾಗತ್ತೆ, ಅದಕ್ಕೆ ಸುಮ್ಮನೆ ಅವನೇ ಸುಮ್ಮನೆ ಇರ್ಬೇಕು ನೀನು.
ಬರ್ಲಿ ನಮ್ಮ ಅಣ್ಣು, ಇವತ್ತು ಇದನ್ನೆಲ್ಲ ಕೇಳ್ತೀನಿ, ಬರ್ಲಿ ನಮ್ಮ ಅಣ್ಣು. ಕೇಳ್ಕೊ ಹೋಗು, ನನ್ಗೇನಾಗ್ಬೇಕು? ಲೇ ಬಂಗಾರಿ, ಅದೇನೋ ಹೇಳ್ದಲ್ಲ ಹೇಳೆ. ಆಮೇಲೆ ಇದು ದ್ರಾಕ್ಷಿ ಗೋಡಂಬಿ, ಆಮೇಲೆ ಇನ್ನೇನೆ ಕಲ್ ಸಕ್ಕರೆ, ಇದು ಒಣಗೋಗಿರೋದು ಹೂವು, ಒಣಗೋಗಿರೋ ಸೊಪ್ಪು, ಇನ್ನ ಏನೇನೋ ಕೇಳ್ಬೇಕಂತ ಹೇಳೆ. ನನ್ನ ಅಳಿನ ಸ್ಕೂಲಿಂದ ಬರೋ ಟೈಮ್ ಆಯ್ತು.
ಲೇ ಏನೇ ನಿನ್ ಅಂಬುಜಿ ಗೋಳು?
ಓ ಅಳಿನ ಕೈಗ ಒಣಗೋಗಿರೋ ಸೊಪ್ಪು, ಒಣಗೋಗಿರೋ ಹೂವು, ಆಮೇಲೆ ದ್ರಾಕ್ಷಿ, ಆಮೇಲೆ ಗೋಡಂಬಿ, ಕಲ್ ಸಕ್ಕರೆ ಇವೆಲ್ಲ ತರ್ಸ್ಕೊಂಡ್ ತಿಂದ್ರೆ ಆರೋಗ್ಯವಾಗಿರ್ತಾರಂತೆ, ಕಣ್ಣುಗಳು ಕಾಣಿಸ್ತವಂತೆ, ಕಿವಿಗಳು ಕೇಳಿಸ್ತವಂತೆ, ಕೈ ಕಾಲು ಗಟ್ಟಿಗೆ ಇರ್ತವಂತೆ.
ಅದ್ಯಾರು ಹೇಳಿದ್ ನಿನ್ಕ?
ಆಗ ಇವಳೆ ಬಂಗಾರಿನ ಹೇಳಿದ್ದು. ಬರ್ಲಿನೇ, ನೀನು ಅಂದಿರೋ ಮಾತು ನಮ್ಮ ಅಣ್ಣನ ಮುಂದೆ ಇಕ್ಕಿ ಮಾತಾಡ್ತೀನಿ ನಾನು, ಆಯ್ತಾ? ಇಷ್ಟಕ್ಕೆ ಬಿಟ್ಟು ಬಿಡಲ್ಲ ನಮ್ಮ ಅಣ್ಣನ, ನಾನು ಕೇಳ್ತೀನಿ ನಾನು. ಯಾಕ ನಿಮ್ಮ ಕೈ ಇರೋಷ್ಟು ಅಧಿಕಾರ ನನ್ನ ಮಗಳಿಗಿಲ್ಲ? ಯಾರು ನನ್ನ ಮಗಳು? ನನ್ನ ಮಗಳು ಅವಳು. ನಾನು ಈ ಮನೆಗೆ ನೀವೆಲ್ಲ ಹೆಂಗೋ ಹಂಗೆ ನಾನು ಈ ಮನೆ ಮಗಳು ನಾನು.
ಲೇ ಬಂಗಾರಿ, ಸುಮ್ಮನೆ ಇರು ನೀನು. ಬರ್ಲಿ ಶಿವಪ್ಪನ್, ಸುಮ್ಮನೆ ಇರು ನೀನು. ಏನಕ್ಕೆ ಮಾತಾಡ್ತಾ ಇದೀಯ? ಅವಳೇನೋ ನನ್ನ ಹತ್ರ ಹೇಳ್ತಾ ಇದ್ಲು, ನೀನ್ಯಾಕೆ ಮಧ್ಯೆ ಮಾತಾಡ್ತಾ ಇದೀಯಾ?
ಅದಕ್ಕೆ ಏನು ಹೇಳ್ತಾ ಇದ್ಲು ಅನ್ನೋದು ನನಗೂ ಕೇಳಿಸ್ತು, ಅವಳು ಏನು ಹೇಳ್ತಾ ಇದ್ಲು ಅಂತ. ಏನು ನನ್ನ ಮಗಳಿಗೆ ಅಡುಗೆ ಮಾಡಕ್ಕೆ ಬರಲ್ಲ, ಇನ್ನು ಇವಳಿಗೆ ಬರಲ್ಲ ಅಡುಗೆ ಮಾಡಕ್ಕ. ನನ್ನ ಮಗಳು ಹೆಂಗೆ ಮಾಡ್ತಾಳೆ ಅಂತ ಹೇಳ್ದ, ಸಾರು ಮಾಡಿದ್ರೆ ತುಪ್ಪ ತುಪ್ಪ ಇದ್ದಂಗೆ ಇರ್ತದೆ. ಅಯ್ಯೋ ತುಪ್ಪನೋ ಬೆಣ್ಣೆನೋ ಇದ್ ನೋಡಿ ಹಂಗೆ. ಈ ಮುಂದೊಂದು ತಲೆನೋವಮ್ಮ, ಯಾವುದೋ ಬಾಯಿ ಇಲ್ಲಾರ್ದ ಹೇಳದ್ನಲ್ಲ, ಆವಾಗಿಂದ ನಾನು ತಲಕಾಯಿ ತಿಂತಾವಳೆ. ಏನಮ್ಮ ನಿಂತ್ಕೊಳ್ಳೋ, ಏನು ಹೇಳೋ? ಅಲ್ಲಲ್ಲೇ ಅಳಿನು ಏನೇನು ತಂದ್ಕೊಡ್ಬೇಕು ಅಂತ ಮರ್ತೋಗ್ಬಿಟ್ಲೆ, ವಯಸ್ಸಾಗೋದು ನೋಡ ಮರ್ತೋಗ್ಬಿಟ್ಟಿದೆ. ಈ ಒಂದ್ಸತಿ ಹೇಳ್ಬಿಡೆ, ನಾನು ಗ್ಯಾಪ್ಕ ಇಕ್ಕಂತೀನಿ. ದ್ರಾಕ್ಷಿ, ಗೋಡಂಬಿ, ಆಮೇಲೆ ಕಲ್ ಸಕ್ಕರೆ, ಒಣಕೊಬ್ರಿ, ಒಣಕೊಬ್ರಿ ಏನೋ ನಮ್ಮನೆಗೆ ಅದೇ, ಬಾದಾಮಿ, ಪಿಸ್ತಾ, ಆಮೇಕ ಇದು ಸೇವಣ್ಣು, ಕಿತ್ಲೆಹಣ್ಣು, ಬಾಳೆಹಣ್ಣು, ಆಮೇಲೆ ಇನ್ನ ಏನೇನೋ ಡ್ರೈ ಪೂಟು ಅಂತಂದ್ರೆ ಹೇಳು, ಅದು ಕಿಟ್ ಕಿಟ್ಟೆ ಕೊಡ್ತಾರಂತೆ ಅದನ್ನ ಡ್ರೈ ಪೂಟು. ಹ್ಞೂ ಸರಿ ಆಯಿತು, ಡ್ರೈ ಪೂಟು. ಡ್ರೈ ಪೂಟು ಜೊತೆಗೆ ಬಾದಾಮಿ, ಗೋಡಂಬಿ, ಕಿತ್ಲೆಹಣ್ಣು, ಖರ್ಜೂರ, ಕಲ್ಸಕ್ಕರೆ, ಒಣಕೊಬ್ಬರಿ, ಗಸಗಸೆ, ಇವೆಲ್ಲ ಹೇಳ್ತೀನಿ. ಇವೆಲ್ಲ ಹೇಳ್ಬಿಟ್ಟು ಡ್ರೈ ಪೂಟು ತಕೊಂಬಂದು ಕೊಡು ಅಂತ ಹೇಳ್ತೀನಿ. ಕಿಟ್ಟು, ಡ್ರೈ ಪೂಟು ಕಿಟ್ಟು. ಹ್ಞೂ ಸರಿ ಬಿಡಿ, ಗ್ಯಾಪ್ ಇಟ್ಕೊಂತೀನಿ ನಾ. ಇನ್ನೇ ನಮ್ಮ ಮಳಿ ಸ್ಕೂಲ್ ಬಿಡ್ತಾರೆ, ಬರೋ ಟೈಮು. ನೋಡಕ್ಕಮ್ಮ, ಸಿಕ್ಕಾಪಟ್ಟೆ ನನ್ನ ಮಗಳನ್ನ ಮಾತಾಡಂಗಿಲ್ಲ ನೀನು, ಆಯ್ತಾ? ನೀನು ಬೇಡ ಅಂತ ಅಂದ್ಬಿಟ್ಟೆ ನಿನ್ನ ಗಂಡು ನನ್ನ ಮಗಳನ್ನ ಮದುವೆ ಮಾಡ್ಕೊಂಬಂದಿರೋದು. ಬಾಯಿ ಮುಚ್ಕೊಂಡಿದ್ರೆ ಸರಿ. ನನ್ನ ಮಗಳು ಮಾತಾಡಲ್ಲ ಅಮಾಯಕ್ಲು ಅಂತ ನೀನು ಇಲ್ಲಿ ಬಂದು ಬಾಯಿ ತಿರ್ಸ್ತಾ ಇದೀಯಾ? ನಿನ್ನ ಮಗಳು ಅಮಾಯಕ್ಲ? ನಿನ್ನ ಮಗಳು ಅಮಾಯಕ್ಲೇನಮ್ಮ? ಅಮಾಯಕ್ಲೇ ಗಂಡನ, ನನ್ನ ಗಂಡನ ಓಡಿಸ್ಕೊಂಡೋಗಿ ಮದುವೆ ಮಾಡ್ಕೊಂಬಂದಿದ್ದು. ಓಹೋ, ಬಾಯಕ ಬೆಳ್ಳಿಕ್ಕದ ಕಚ್ಚಕ್ಕೆ ಬರಲ್ಲ ನಿನ್ನ ಮಗಳ್ಕ. ಲೇ ಲೇ ಬಂಗಾರಿ, ಥೂ, ಇವಳು ಹೊಟ್ಟೆ ಉದ್ದೋಗ ಹೇಳು. ಏನದ್ಕೆ ಏನ್ ಹೇಳು? ಆಮೇಲೆ ಇನ್ನೇನ್ ತೆಗಿಸ್ಕೊಬೇಕೆ? ಆಮೇಲೆ ಇನ್ನ ಏನೇನ್ ತೆಗಿಸ್ಕೊಬೇಕೆ? ಮಲಗುವ, ಮೈಸೂರು ಪಾಕು, ಜುಲಾಬಿ, ಜಾಂಗೀರು ಎಲ್ಲ ತೆಗ್ಸ್ಕ, ಬಾದುಷಾ ಎಲ್ಲಾನು ತಗ್ಸ್ಕೊಂಡ್ ತಿನ್ನು. ಓ ಹೌದಾ, ಸರಿ ಸರಿ ಬಿಡು.
ಇವಾಗ ಇವೆಲ್ಲ ಯಾರ ಕೈಗೆ ತೆಗ್ಸ್ಕೊಂಡ್ ತಿನ್ನೋದು?
ರಘು ರಘು.
ಹ್ಞೂ, ಅವನು ತಾನು ಕೊಟ್ಟಂಗೆ ನೀನು ತಿಂದಂಗೆ. ಮೊದಲೇ ಅವನು ಬಂಗಾರ ಆಗ್ದವನು, ತಾನು ಕೊಡ್ತಾನೆ ತಾನು ಕೊಡ್ತಾನೆ.
ಹಾ, ಯಾಕೆ ತಂದ್ಕೊಡಲ್ಲ? ನಾನು ಯಾವತ್ತನ ಏನಂತ ಕೇಳಿದ್ದೀನಾ? ಇವೆಲ್ಲ ತಂದ್ಕೊಡ್ಲಿ ಅಷ್ಟೇ ತಾನೇ? ಆ ಒಂದು 50,000ದ ಒಂದು ರೇಷ್ಮೆ ಸೀರೆ ತೆಗ್ಸ್ಕೊ. ಹ್ಞೂ ಸರಿ ಆಯ್ತು. ಮುಂದುವರಿಯುವುದು.